చెప్పింది అట్లంటే అది కేసే అయిపోయి అని వాళ్ళకి ఇచ్చేయండి అన్న ఊరికే మేము అట్లా చెప్పారు. ఎవరన్నా లాయర్ అని అన్నారు.
ನಮ್ದು under section 92 of the Factories ಆ್ಯಕ್ಟಲ್ಲಿ ಇದು ಕೇಸ್ ಹಾಕಲಿಕ್ಕೆ ತಮ್ಮ
ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅನಿಲ ಸೋರಿಕೆ, ಒಬ್ಬ ಸಾವು, ಇಬ್ಬರ ಸ್ಥಿತಿ ಗಂಭೀರ. ಫ್ಯಾಕ್ಟರಿ ರೂಲ್ಸ್ ಪಾಲಿಸದೆ ನಿರ್ಲಕ್ಷ್ಯ ವಹಿಸಿದ್ದೇ ದುರಂತಕ್ಕೆ ಕಾರಣ ಆರೋಪ. ಚಿಕ್ಕಬಳ್ಳಾಪುರ ಹೊರವಲಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ರಾಮ್ ರಸಾಣಿ ಎಂಬ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಅನಿಲ ಸೋರಿಕೆಯಾಗಿ ಅಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕನೊಬ್ಬ ಮೃತಪಟ್ಟಿದ್ದು, ಇನ್ನಿಬ್ಬರ ಉಸಿರಾಟಕ್ಕೆ ತೊಂದರೆಯಾಗಿ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದ್ದು, ಸಾವನ್ನಪ್ಪಿದ ವ್ಯಕ್ತಿಯ ಕುಟುಂಬದ ಸಂಬಂಧಿಕರು ಮಾಲೀಕರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಜೊತೆಗೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಹೊರವಲಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ರಾಮ್ ರಸಾಣಿ ರಾಸಾಯನಿಕ ಕಾರ್ಖಾನೆಯಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸಮಯದಲ್ಲಿ ವೇಸ್ಟೇಜ್ ತುಂಬಲು ಹೋಗಿದ್ದ ವೇಳೆ ವಿಷಕಾರಿ ಅನಿಲ ಸೋರಿಕೆಯಾಗಿ ರಜಾಕ್ ಎಂಬ ಕಾರ್ಮಿಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಆತನ ಜೊತೆಯಲ್ಲೇ ಕೆಲಸ ಮಾಡುತ್ತಿದ್ದ ಸೋನು ಕುಮಾರ್ ಮತ್ತು ವಿಕಾಸ್ ಎನ್ನುವವರಿಗೆ ಉಸಿರುಗಟ್ಟಿ ಪ್ರಾಣಭೀತಿಯಲ್ಲಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ಈ ಕುರಿತು ರಜಾಕ್ ತಮ್ಮ ಮೊಹಮ್ಮದ್ ಶಹಜಾನ್ ಎಂಬುವರು ಫ್ಯಾಕ್ಟರಿ ಮಾಲೀಕ ಶ್ರೀನಿವಾಸ್ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಯಾವುದೇ ಗುರುತು ಪತ್ತೆಯಾಗದಂತೆ ನೀರಿನಿಂದ ತೊಳೆದು ಹಾಕಿ ಸಾಕ್ಷಿ ನಾಶಪಡಿಸುವ ಪ್ರಯತ್ನ ಮಾಡಿದ್ದಾರೆ. ಫ್ಯಾಕ್ಟರಿಯಲ್ಲಿ ಯಾವುದೇ ಸೇಫ್ಟಿ ಕ್ರಮಗಳನ್ನು ಕೈಗೊಂಡಿಲ್ಲ, ಸೇಫ್ಟಿ ಸಾಮಗ್ರಿಗಳನ್ನು ಕಾರ್ಮಿಕರಿಗೆ ನೀಡಿರಲಿಲ್ಲ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಕಾರ್ಮಿಕ ಇಲಾಖೆ ಅಧಿಕಾರಿ ಶಬಾನಾ ಹಜ್ಮಿ, ತಾಲೂಕಾ ಅಧಿಕಾರಿ ಮಂಜುಳಾ ಹಾಗೂ ಫ್ಯಾಕ್ಟರಿ ನಿಯಂತ್ರಣ ಇಲಾಖೆ ಉಪನಿರ್ದೇಶಕ ಸೋಮಶೇಖರ್ ಸಹ ಆಗಮಿಸಿದ್ರು. ಆದರೆ ಫ್ಯಾಕ್ಟರಿ ಲಾಕೌಟ್ ಮಾಡಿದ್ದರಿಂದ ಅಲ್ಲಿ ಸಿಕ್ಕ ಕುರುಹುಗಳನ್ನ ರೆಕಾರ್ಡ್ ಮಾಡಿ ವಾಪಸ್ಸಾಗಿದ್ದಾರೆ.
ಸರ್, ಇದು ನನಗೆ ಬೆಳಗ್ಗೆ 11 ಗಂಟೆಗೆ ನಮ್ಮ ಸಹೋದ್ಯೋಗಿಯಾದ ಮಂಜುಳಾ ಮೇಡಮ್ರವರು ಈ ರೀತಿ ಚಿಕ್ಕಬಳ್ಳಾಪುರ ಈ ರೀತಿ ರಾಮ್ ರಾಸಾಯನಿಕ ಕಾರ್ಖಾನೆಯಲ್ಲಿ ಒಂದು ನಿನ್ನೆ ಅಪಘಾತ ಆಗಿದೆ ಸರ್. ನಿನ್ನೆ ರಾತ್ರಿ ಅದರಲ್ಲಿ ಒಬ್ಬ ಕಾರ್ಮಿಕ ಮೃತಪಟ್ಟಿದ್ದಾರೆ ಮತ್ತು ಇನ್ನಿಬ್ಬರಿಗೂ ಸಹ ಅವ್ರ ಆರೋಗ್ಯಕ್ಕೆ ತೊಂದರೆ ಆಗಿದೆ ಅಂತ ಮಾಹಿತಿ ಕೊಟ್ಟರು. ನಾನು ತಕ್ಷಣ ಬೆಂಗಳೂರಿಂದ ಬಂದೆ. ನನ್ನ ಜೊತೆ ಶಬ್ನಾ ಅಜ್ಮಿ, ಕಾರ್ಮಿಕ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ಮತ್ತು ಮಂಜುಳಾ ಮೇಡಮ್ ಇದ್ದಾರೆ. ಇಲ್ಲಿ ಬಂದು ನಾವು ಇಲ್ಲಿ ಕಾರ್ಖಾನೆಗೆ ಬೀಗ ಹಾಕಿತ್ತು, ಗೇಟ್ಗೆ ಒಳಗಡೆ ಹೋಗಲಿಕ್ಕಾಗಿಲ್ಲ. ಸೊ ತಕ್ಷಣ ನೀವು ನಂದಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಮತ್ತು ಅಲ್ಲಿಂದ ನಾವು ಪಡೆದ FIR ಕಾಪಿಯಲ್ಲಿರುವ ಪ್ರತಿಯಂತೆ ಮೊಹಮ್ಮದ್ ರಜಾಕ್ ಅನ್ನೋ ಕಾರ್ಮಿಕ ಈ ಕಾರ್ಖಾನೆಯಲ್ಲಿ ಅವನು ಮತ್ತು ಸೋನು ಕುಮಾರು ಅಂತ ಬಿಕಾಸ್ ಅಂತ ಮೂರು ಕಾರ್ಮಿಕರು ನಿನ್ನೆ ಸುಮಾರು 7ರಿಂದ 7:30 ಸಮಯದಲ್ಲಿ ಈ ಕಾರ್ಖಾನೆಯಲ್ಲಿ ವೇಸ್ಟೇಜ್ ತುಂಬಲಿಕ್ಕೆ ಒಂದು ವಾಹನ ಬಂದಿದೆ. ಆ ವೇಸ್ಟೇಜ್ ತುಂಬಕ್ಕೆ ವಾಹನಕ್ಕೆ ಮುಚ್ಚಳ ಓಪನ್ ಮಾಡಿದಾಗ ಅದರೊಳಗಡೆ ಶೇಖರಣೆ ಆಗಿದ್ದಂಥ ವಿಷಗಾಳಿಯ ಸೇವನೆಯಿಂದ ಯಾರು ಮೊಹಮ್ಮದ್ ರಜಾಕ್ರವರು, ಆ ಆ ಗಾಬರಿಯಲ್ಲಿ ಅಂತ ಇದರಲ್ಲಿ FIR ಇರೋದು, ಬೇರೆ ಯಾವುದು ನಮಗಿನ್ನೂ ಮಾಹಿತಿ ಸಿಕ್ಕಿಲ್ಲ. ನಾವು ತನಿಖೆ ಮುಂದುವರಿಸ್ತೀವಿ. ಆಗ ಕೆಳಗಡೆ ಬಿದ್ದು ಅವ್ರಿಗೆ ತಲೆಗೆ ಏಟಾಗಿದೆ ಮತ್ತು ಅವ್ರ ಜೊತೆಗಿದ್ದ ಬಿಕಾಸು ಮತ್ತು ಸೋನು ಕುಮಾರ್ ಸಹ ವಿಷಗಾಳಿ ಸೇವನೆಯಿಂದ ಅವ್ರಿಗೂ ಅದು ಆರೋಗ್ಯ ತೊಂದರೆ ಇದೆ ಅಂತ FIR ಕಾಪಿಲಿ ನಮೂದಾಗಿದೆ. ತಕ್ಷಣ ಅವರು ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ 8:25ರಲ್ಲಿ ವೈದ್ಯರು ಮೊಹಮ್ಮದ್ ರಜಾಕ್ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇನ್ನಿಬ್ಬರನ್ನ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೆಚ್ಚಿನ ಚಿಕಿತ್ಸೆಗೆ ಸೇರಿಸಿದ್ದಾರೆ ಅಂದ್ಬಿಟ್ಟು ಇದಿದೆ ಸರ್. ಇಷ್ಟು ಮಾಡಿದ್ದೀವಿ. ಅದನ್ನು ನಾವು ತನಿಖಾ ವರದಿ ಇಲ್ಲೇ ಸ್ಥಳದಲ್ಲೇ ಬರೆದಿದ್ದೀವಿ. ಮುಂದಿನ ತನಿಖೆ ಮಾಡಿ ಕಾನೂನು ರೀತಿಯ ಏನು ಕ್ರಮ ಇದೆ, ಯಾವ ಸುರಕ್ಷತಾ ಅದು ಉಲ್ಲಂಘನೆಗೆ ಏನಾಗಿದೆ, ಅದನ್ನು ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ ಸರ್. ಮಾಲೀಕರಿಗೆ ನಾವು ಇಲ್ಲಿ ಬಂದಾಗ ನಿಮ್ಮ ಎದುರುಗಡೆ ನಾನು ಫೋನ್ ಮಾಡಿದ್ದೆ. ಮಾಲೀಕರು, ಸರ್, ನಾನು ಪೊಲೀಸ್ ಸ್ಟೇಷನಲ್ಲಿದ್ದೀನಿ, ನಾನು ಕಾರ್ಖಾನೆ ಬೀಗ ಹಾಕಿದೆಯಲ್ಲಪ್ಪ, ಯಾರೂ ಇಲ್ಲ ಅಂದೆ. ಸರ್, ಹಿಂಗೆ ಚಿಕಿತ್ಸೆಗೆ ಅದಕ್ಕೆ ಇದಕ್ಕೆ ಓಡಾಡ್ತಾ ಇದ್ದೀವಿ, ಪೊಲೀಸ್ ಸ್ಟೇಷನ್ ಇದ್ದೀನಿ ಅಂತ ಹೇಳಿದ್ದಾರೆ. ನಾವು ಇದೇನು ಬರೆದಿದ್ದೀವಿ, ಇದನ್ನು ನಾನು ಅವ್ರಿಗೆ RPID ಮೂಲಕನೂ ತಲುಪಿಸ್ತೀನಿ ಮತ್ತು ಮುಂದಿನ ತನಿಖೆಗೆ ಬರೋ ಟೈಮಲ್ಲಿ ಕಾರ್ಖಾನೆಯಲ್ಲಿ ಎಲ್ಲ ನಾವು ಮಾಡಿ ಮುಂದಿನ ಕ್ರಮ ಕೈಗೊಳ್ತೀವಿ. ಸೊ ಅದು ಈಗ ನಮಗೆ ನಿಮಗೆ ಅಂತೂ ಗೊತ್ತಿರೋ ಹಾಗೆ ಅದು ಅಟೆಂಡೆನ್ಸ್ ಲಿಸ್ಟ್ ಏನೂ ಸಿಕ್ಕಿಲ್ಲ. ಎಕ್ಸಾಕ್ಟಾಗಿ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರು ಅಂತ ನಮ್ಮ ಮುಂದಿನ ತನಿಖೆಯಲ್ಲಿ ನಾವು ಹೇಳ್ತೀವಿ.
ಮೃತ ವ್ಯಕ್ತಿ ರಜಾಕ್ ದೇಹ ಜಿಲ್ಲಾಸ್ಪತ್ರೆ ಶವಗಾರಕ್ಕೆ ರಾತ್ರಿಯೇ ಸಾಗಿಸಲಾಗಿದ್ದು, ಕುಟುಂಬದ ಸಂಬಂಧಿಕರು ಮಾಲೀಕರ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ.
చెప్పింది అట్లంటే అది కేసే అయిపోయి అన్ని వాళ్ళకి ఇచ్చేయండి అన్న ఊరికే మేము అట్లా చెప్పారు. ఎవరన్నా లాయర్ అని అన్నారు.
ನಮ್ಮ under section 92 of the Factories ಆ್ಯಕ್ಟಲ್ಲಿ ಇದು ಕೇಸ್ ಹಾಕಲಿಕ್ಕೆ ತಮ್ಮ